ನಿಮ್ಮೆಲ್ಲರ ಆಶೀರ್ವಾದದಿಂದ, ಯಾಕಂದ್ರೆ ಈ ಸ ಎಲ್ಲ ಸಂಸ್ಥೆ ಎಷ್ಟು ಬೆಳಗಾವಿ ಜಿಲ್ಲಾ ಸಹಕಾರ ಸಂಸ್ಥೆ ಅದಾವ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಮಗೆ ಕೊಟ್ಟಿದ್ರಿ. ಮತ್ತೆ ಇನ್ನೊಂದು ದೊಡ್ಡ ಸಂಸ್ಥೆ ಅಕ್ಟೋಬರ್ ಅದನ್ನು ನಮಗೆ ಕೊಡತ್ತೀರಿ, ಅದು ನಮಗೆ ಬರ್ತೈತಿ. ಅದನ್ನು ರೈತರ ಅಡಿಗೆ ಗಟ್ಟಿಯಾಗಿ ನಿಮ್ ಹುಕ್ಕೇರಿಗಿಂತ ಹೆಚ್ಚಿನ ಹನ್ನೆರಡು ಸೀಟ್ ಡಿ ಸಿ ಸಿ ಬ್ಯಾಂಕ್ನಾಗ ನಿಮ್ಮ ಆಶೀರ್ವಾದ ಹೆಂಗಾರ ಮಾಡಿ ಗೆಲ್ಕೊಂಡ ಬರ್ತಾನೋ, ಅಧ್ಯಕ್ಷ ನಮ್ದ ಮಾಡ್ತಾನೋ, ಉಪಾಧ್ಯಕ್ಷ ನಮ್ದ ಮಾಡ್ತಾನೋ. ಮತ್ತೆ ರೈತರಿಗೆ ಮೂರ್ ಸಾವಿರದ ನಾಲ್ಕುನೂರು ಕೋಟಿ ಸಾಲ ಕೊಟ್ಟಲ್ಲ, ಅದನ್ನ ನಾಲ್ಕು ಸಾವಿರ ಕೊಯ್ತಾನೆ ಜೀರೋ ಪರ್ಸೆಂಟ್. ರೈತರಿಗೆ ಇನ್ನೂ ಮಾಡಕ್ ಒಟ್ಟೆ ಯಾರಿಗೂ ಕಾಣಿಸ್ದಾಗ ಪತ್ತುಗಳು ಹೆಚ್ಚು ಮಾಡಿ ಏನ್ ಮಾಡಿ. ಯಾಕಂದ್ರೆ ನಮ್ಮ D C C bank director ಎಲ್ಲ ಕಡೆ ಇವರು ಹಾಗೆ ಬಿಡುದಿಲ್ರಿ, ಎಲ್ಲಾರು ಬೈಕಲ್ಲಿ ಕಾಡ್ತಾರೆ ಪತ್ತು ಮತ್ತು ನಾ ಏನು ಹಂಗೆಲ್ಲ ಕಾಡಿಸ್ಬಾರ್ಪ ರೈತರಿಗೆ. ಇವತ್ತು ಓಟ್ ಹಾಕಿಲ್ಲ ನಮ್ ಹಂಗೆಲ್ಲ ಓಟ್ ಹಾಕ್ತಾರೆ ಬಿಡ್ತಾರೆ, ಅವ್ರ ಹಾಕ್ತಾರೆ. ಈಗ ಒಳಗೆ ಹೋಗಿ ಕೇಸಿಗೆ ಆಯ್ತು ಗುಪ್ತ ಮಾತಾಡ್ತಿದೆ, ನಮಗೆ ಹಾಕ್ತಂತ ಎರಡು ಕಡೆ ಹೇಳ್ತಾರೆ, ಒಳಗೆ ಹೋಗಿ ಯಾವ ಹಾಕ್ತಂತ ಯಾರು ಗೊತ್ತೀಗ. ಅದಕ್ಕೆ ಅದಕ್ಕೆ ಬಿಟ್ಟು ಬಿಡು, ದೇವ್ರ ಮೇಲೆ ಭಾರ ಹಾಕೈತೆ ಮಾಡಪ್ಪ, ನಿಮ್ ಸೇವಾ ಮಾಡ್ತಂತ ಹೇಳಿ ದೇವರ ಆಶೀರ್ವಾದ ಜನರ ಆಶೀರ್ವಾದ ಎಲ್ಲ ಗೆಲ್ತಾರೆ. ಅದಕ್ಕೆ ಅದೊಂದು ದೊಡ್ಡ ಸಂಸ್ಥೆ ನಿಮ್ಮ ಆಶೀರ್ವಾದ ಬಂದಂತ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಇನ್ನೂ ರೈತರಿಗೆ ಹೆಚ್ಚಿನ ಪ್ರಾಮಾಣಿಕ ಪ್ರಯತ್ನ ಮಾಡಿ ಚಲೋ ನಡೆಸ್ತು ಮಾಡ್ತೀವಿ. ಅದಕ್ಕೆ ನೀವೆಲ್ಲರೂ ಗಟ್ಟಿಯಾಗಿ ರೈತರ ಆರ್ಥಿಕವಾಗಿ ನೀವು ಇನ್ನೂ ಗಟ್ಟಿಯಾಗಬೇಕು. ಯಾಕಂದ್ರೆ ಕಬ್ಬು ಹೆಚ್ಚು ನಮ್ಮ ಭಾಗದಲ್ಲಿ ಜನ ನಿಮ್ ಕಬ್ಬು ಬೆಳೆಸ್ತೀರಿ, ಕಬ್ಬಿನ ಉತ್ಪನ್ನ ಸಾಕಷ್ಟು ಬರ್ತೈತೆ. ಅದ್ರ ಜೊತೆ ಹೈನುಗಾರಿಕೆ ಮುಖಾಂತರ ಇದು ಒಂದು ಉತ್ಪನ್ನ ಬಂದ ಕೇಶ ನಿಮ್ಗಂದ್ರೆ ತಿಂಗಳಿಗೆ ಅಂದ್ರೆ ಮೂರು ಬಿಲ್ ಬರ್ಬೇಕು, ನಿಮ್ದೆಲ್ಲ ಖರ್ಚು ಅದ್ರ ಮ್ಯಾಗ ನಡೆದಿರ್ಬೇಕು. ಇಂಥವೆಲ್ಲ ಮಾಡತ್ತೀವಿ. ತಾವು ಬಿ ಎಂ ಸಿ ಮತ್ತೊಂದು ಏನ್ ತಾವು ಹೇಳಿದ್ರಿ, ಈ ಟೈಮಿಂಗ್ ಒಂದು ಕರೆಕ್ಟ್ ಆಗಿ ಸೆಟ್ ಮಾಡಿ ನಿಮ್ಮ ರೈತರಿಗೆ ಅನುಕೂಲ ಆಗುವಂಗ. ಇನ್ನೊಂದು ನಿಮ್ ಕಿವಿ ಮಾತು ಹೇಳ್ತೀನಿ, ಯಾಕಂದ್ರೆ ನಮ್ ಕಡೆ ರೈತರು ನೀವು ಹೇಳ್ರಿ, ಈಗ ಏಳು ಎಂಟು ಗಂಟೆ ಟೈಮ್ ಕೊಡೋದು. ಬೆಂಗಳೂರು ಕಡೆ ಎಲ್ಲ ಮಂದಿ ಆ ಕಡೆ ಭಾಗದಾಗ ಬೆಳಿಗ್ಗೆ ಆರ್ ಐದು ಗಂಟೆಗೆ ಎದ್ದು ಆರು ಗಂಟೆ ಒಳಗೆ ಹಾಲು ಹಿಂಡಿ ಏಳು ಗಂಟೆಗೆ ಅಲ್ಲಿ ಸೊಸೈಟಿಗೆ ಬಂದು ಆ ಒಂಬತ್ತು ಗಂಟೆಗೆ ಡೈರಿಗೆ ಬಂದು ಎಲ್ಲ ಹಾಲು ಫುಲ್ ಆಗಿಬಿಡ್ತದೆ. ಅಂದ್ರೆ ಎಷ್ಟು ಜಲ್ದಿ ಬ್ಯಾಕ್ಟೀರಿಯಾ ಅಷ್ಟು ಕಡಿಮೆ ಆಗ್ತೈತಿ, ಹಾಲು ಕ್ವಾಲಿಟಿ ಹೆಚ್ಚಾಗ್ತೈತೆ. ಅದಕ್ಕೆ ನಾನು ಹೇಳ್ತೇನೆ, ನೀವು ಜಲ್ದಿ ಹಾಲು ಕರೀದಿಲ್ಲ, ನಾನು ಏನ್ ಮಾಡ್ಲಿ ಈಗ ಅದ್ರ ಟೈಮಿಂಗ್ ಎಷ್ಟು ಜಲ್ದಿ ಮಾಡ್ತಿಲ್ಲ ಅಷ್ಟು ಲಾಭ ನಿಮ್ಗೆ ಆಗ್ತೈತಿ, ಫ್ಯಾಟ್ ಎಷ್ಟು ಚಲೋ ಬರ್ತೈತಿ. ಅದಕ್ಕೆ ಈ ದೃಷ್ಟಿಯಿಂದ ತಾವೆಲ್ಲ ಕೆಲಸ.